వాళ్ళు నాయక మాట్లాడేసి వచ్చారు.
ಈ ಒಂದು ಪೆರೇಸಂದ್ರ ಕ್ಷೇತ್ರ ಕ್ಷೇತ್ರದ ಮಿಲ್ಕ್ ಯೂನಿಯನ್ನಲ್ಲಿ ಗೆದ್ದಿರ್ತಕ್ಕಂಥ ಸಮಾರಂಭ ಇದು. ಅದರ ಮುಖಂಡತ್ವವನ್ನು ವಹಿಸಿರ್ತಕ್ಕಂಥ ಹಿರಿಯರಾದ ಭೀಷ್ಮಾಚಾರ್ಯರಾದಂಥ ಕೇಶ್ ಕೇಶವ ರೆಡ್ಡಿ ಅಣ್ಣವರೇ, ನಾಗರಾಜ ಅಣ್ಣವರೇ ಹಾಗೂ ಹಿರಿಯರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಈ ಸೊಸೈಟಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಮಿಟಿಯ ಎಲ್ಲ ನಿರ್ದೇಶಕರುಗಳೇ, ಅಧ್ಯಕ್ಷರುಗಳೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ಎಲ್ಲ ಗ್ರಾಮ ಅಂಕಣಗೊಂದಿ ಗ್ರಾಮದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ಒಂದು ಸಮಾರಂಭ ಏನಂದ್ರೆ ನಮ್ಮಲ್ಲಿ ಬಂದಿರತಕ್ಕಂಥ ಇದನ್ನ ನಾಗರಾಜಣ್ಣವರು, ನಮ್ಮ ಸುಧಾಕರ್ ಅವರು ಇಬ್ರು ಸೇರಿ ಇದನ್ನ ಒಂದು ಹನ್ನೊಂದು ಪ್ರತಿ ಡೈರೆಕ್ಟರ್ಗೂ ಒಂದೊಂದು ಹಸು ಕೊಡಿಸ್ತಾವ್ರೆ ಉಚಿತವಾಗಿ.
ಎಲ್ರಿಗೂ ನಮಸ್ಕಾರನಪ್ಪ.
ಸೇವೆ, ಜನಸೇವೆ, ಜನಾರ್ದನ ಸೇವೆ ಅಂತ ಕೊಡಿಸ್ತಾವ್ರೆ. ಆಮೇಲೆ ಇಲ್ಲಿ ಸಪ್ಲಮ್ಮನ ಗುಡಿಗೆ ಆ ಒಂದು ಲಕ್ಷ ದೇಣಿಗೆ ಕೊಡ್ತಾವ್ರೆ, ಇವಾಗ ಕ್ಯಾಶ್ ಕೊಡ್ತಾವ್ರೆ. ಆಮೇಲೆ ಹಾಲು ಹಾಕುವಂತ ಹಾಲು ಹಾಕುವಂತ ಆ ಉತ್ಪಾದಕರಿಗೆ ಒಂದೊಂದು ಕ್ಯಾನ್ ಕೊಡ್ತಾವ್ರೆ. ಆ ಒಂದು ಸಮ ಆ ಒಂದು ಸಮಾರಂಭದಲ್ಲೇ Can ಆ ಒಂದು ಸಮಾರಂಭದಲ್ಲೇ ನಿಮಗೆ ಇವ್ರಿಗೂ ಇಬ್ಬರಿಗೂ ಜರ್ಮನ್ ಬ್ರೀಡು ಅಂತದನ್ನ ಒಳ್ಳೆ ತಳಿಗಳನ್ನ ಸೆಲೆಕ್ಟ್ ಮಾಡ್ಕೊಟ್ಟವ್ರೆ.
ಏನು Can can can.
ಅವ್ರಿಗೆ ಮತ್ತೊಮ್ಮೆ ಉತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾಗರಾಜ್.
ಅವರ ಸುಪುತ್ರರಾದಂಥ ಗಿರೀಶ್ ಅವರೇ, ಅದೇ ರೀತಿ ನಮ್ಮ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಗೋಪಾಲ್ರವರೇ, ಹಾಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ರವರೇ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಂಘದ ನಿರ್ದೇಶಕ ಮಂಡಳಿಯವರು ಹಾಗೂ ಉಪಾಧ್ಯಕ್ಷರು, ಜೊತೆಗೆ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದಂಥ ಮುನಿಕೃಷ್ಣರವರು, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಅಂಕಣಗುಂದಿ ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರೇ, ಪತ್ರಿಕಾ ಸ್ನೇಹಿತರೆ, ಇದು ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏನು ಕಳೆದ ಒಂದನೇ ತಾರೀಕು ನಡೆದಂಥ ಚುನಾವಣೆ, ಆ ಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಹಿರಿಯ ನಾಯಕರು ಹಾಗೂ ಡಾಕ್ಟರ್ ಸುಧಾಕರ್ ಅವರ ತಂದೆಯವರು ಮತ್ತು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಕೇಶವರೆಡ್ಡಣ್ಣನವರ ಒಂದು ಆಶೀರ್ವಾದದಿಂದ ಹಾಗೂ ನಮ್ಮ ನಾಯ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ರಂಗಣ್ಣವರು, ಗಿರೀಶ್ರವರ ಇವರ ಒಂದು ಸಹಕಾರದಿಂದ ನಾನು ಅತ್ಯಂತ ಹೆಚ್ಚಿನ ಬಹುಮತದಿಂದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಈ ಒಂದು ಸಂತೋಷ ಸಮಾರಂಭಕ್ಕೆ ಸಂಭ ಸಮಾರಂಭದ ಅಂಗವಾಗಿ ಇವತ್ತು ನಿಮ್ಮ ಗ್ರಾಮದಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನ ರಂಗಣ್ಣನವರ ನೇತೃತ್ವದಲ್ಲಿ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಿವೂರವರ ನೇತೃತ್ವದಲ್ಲಿ ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಏನಪ್ಪಾ ಅದು ಅಂದ್ರೆ, ಮೊದಲನೇದಾಗಿ ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಹಾಲು ಸರಬರಾಜು ಕಡಿಮೆ ಆಗ್ತಾ ಇದೆ. ಹಂಗಾಗಿ ಹಾಲಿನ ಸರಬರಾಜು ಜಾಸ್ತಿ ಮಾಡೋದಕ್ಕೋಸ್ಕರ ಪ್ರತಿಯೊಬ್ಬ ನಿರ್ದೇಶಕರಿಗೂ ಕೂಡ, ಬಹುಶಃ ಹನ್ನೊಂದು ಜನ ನಿರ್ದೇಶಕ ಮಂಡಳಿಯವರಿದ್ದಾರೆ. ಆ ನಿರ್ದೇಶಕ ಮಂಡಳಿ ಎಲ್ಲ ಸದಸ್ಯರಿಗೂ ಕೂಡ ಒಂದು ಒಳ್ಳೆಯ ಹಸುವಿನ ಒಂದು ಪಡ್ಡೆಯನ್ನ ಏನು ಅದನ್ನ ಇವತ್ತು ಅವರಿಗೆ ಕೊಡುವಂತ ಉಚಿತವಾಗಿ ಕೊಡುವಂತ ಒಂದು ಕಾರ್ಯಕ್ರಮ. ಯಾಕೆ ಈ ಕಾರ್ಯಕ್ರಮ ಅಂದ್ರೆ, ನಾನಾಗ್ಲೇ ಹೇಳಿದೆ, ಬರ್ತಾ ಬರ್ತಾ ಈಗ ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಆ ಕಡಿಮೆ ಆಗುವಂತ ಸಂದರ್ಭದಲ್ಲಿ ನಮ್ಮ ಸಂಘ ಇನ್ನೂ ಹೆಚ್ಚಿನ ಹಾಲನ್ನು ಉತ್ಪಾದನೆ ಮಾಡಿ ಸಂಘ ನಮ್ಮ ಒಕ್ಕೂಟಕ್ಕೆ ಕಳಿಸ್ಬೇಕು ಅಂತೇಳಿ ಅವರೊಂದು ತೀರ್ಮಾನ ಮಾಡಿ ನಿರ್ದೇಶಕ ಮಂಡಳಿಯವರು ನಮ್ಮ ಶಿವು ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಹನ್ನೊಂದು ಜನ ನಿರ್ದೇಶಕ ಮಂಡಳಿಯವರು. ಇದರಲ್ಲಿ ಹೆಸರುಗಳು ಏನೇ, ಶಿವಕುಮಾರ್ ಅಧ್ಯಕ್ಷರು, ತಿಮ್ಮರಾಯಪ್ಪ ಉಪಾಧ್ಯಕ್ಷರು, ರಂಗಪ್ಪ ನಿರ್ದೇಶಕರು, ನಾರಾಯಣಪ್ಪ, ಶ್ರೀನಿವಾಸ್, ಕೆ ವೆಂಕಟೇಶ್, ಮುನಿತಿಮ್ಮರಾಯಪ್ಪ, ನಾರಾಯಣಮ್ಮ, ಮುನಿತಾಯಮ್ಮ, ಮೀನಾಕ್ಷಮ್ಮ, ಸರೋಜಮ್ಮ, ಇವರೆಲ್ಲರೂ ಕೂಡ ನಿರ್ದೇಶಕ ಮಂಡಳಿಯವರು. ಜೊತೆಗೆ ಮುನಿಕೃಷ್ಣ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಇವತ್ತು ಈ ಒಂದು ಹಸುಗಳನ್ನ ವಿತರಣೆ ಮಾಡ್ತಕ್ಕಂಥ ಸಮಾರಂಭ. ಈಗ ಅವರೆಲ್ರಿಗೂ ಕೂಡ ಒಂದೊಂದು ಹಸುವನ್ನ ಕೊಡುವಂತ ಒಂದು ಕಾರ್ಯಕ್ರಮ ಇದೆ. ನಾನು ನಿಮ್ಗೆ ಕಿವಿಮಾತು ಹೇಳೋದೇನಪ್ಪ ಅಂದ್ರೆ, ಹಸು ಏನೋ ಸಂಘದಿಂದ ಕೊಟ್ಟಿದ್ದಾರೆ. ಆ ಸಂಘದಿಂದ ಕೊಟ್ಟಿರ್ತಕ್ಕಂಥ ಹಸುವನ್ನ ನೀವು ಸಾಕಿ ಅದನ್ನ ಫಲ ಮಾಡಿ ಅದ್ರಲ್ಲಿ ಬರ್ತಕ್ಕಂಥ ಹಾಲನ್ನ ನೀವು ಸಂಘಕ್ಕೆ ಕೊಟ್ಟು ನಿಮ್ಮ ಮನೆಯಲ್ಲೂ ಕೂಡ ಒಂದು ಲೀಟರ್ ಇಟ್ಕೊಂಡು ಮಕ್ಕಳಿಗೆ ಕುಡಿಸ್ಬೇಕು. ಅದು ಒಳ್ಳೆ ಪೌಷ್ಟಿಕವಾದಂತ ಆಹಾರ ಮಕ್ಳಿಗೂ ಕೂಡ ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈಗ ಏನು ಹಾಲು ಬರ್ತಾ ಇದೆ ಇದು ದುಪ್ಪಟ್ಟಾಗ್ಬೇಕು. ಇವಾಗ ಹನ್ನೊಂದು ಹಸು ಫಲ ಆಗಿ ಅದು ಹಾಲು ಹಾಲು ಕೊಡುವಂತ ಸಂದರ್ಭದಲ್ಲಿ ಕನಿಷ್ಠ ಹತ್ತು ಲೀಟರ್ ಒಂದು ದಿನಕ್ಕೆ ಕೊಟ್ಟರು ಕೂಡ ಹನ್ನೊಂದು ಅಂದ್ರೆ ನೂರ ಹತ್ತು ಲೀಟರ್, ನೂರತ್ತು ಕನಿಷ್ಠ ನೂರು ಲೀಟರ್ ಮತ್ತೆ ಹೊಸದಾಗಿ ಸಂಘಕ್ಕೆ ಬರಬೇಕು. ಆ ರೀತಿ ಮಾಡಿದಾಗ ಇದು ಹೀಗೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಶ್ರಮ ಶ್ರಮಕ್ಕೆ ತಕ್ಕ ಫಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ರಿಗೂ ಕೂಡ ಆ ಒಂದು ಕೃಷ್ಣ ಪರಮಾತ್ಮ ಗೋವುಗಳಿಗೆ ಯಾರಪ್ಪ ಅಂದ್ರೆ ಅಧಿಪತಿ ಕೃಷ್ಣ. ಆ ಕೃಷ್ಣ ಪರಮಾತ್ಮನು ನಿಮ್ಗೆಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಇವತ್ತೇನು ಅನಾದಿ ಕಾಲದ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ನಾವೆಲ್ಲರೂ ಕೂಡ ಕೂತಿದ್ದೀವಿ. ಈ ಒಂದು ದೇವಾಲಯದಲ್ಲಿ ನೀವೇನು ಹಸುವನ್ನು ತಗೊಂಡೋಗ್ತೀರಿ, ಚೆನ್ನಾಗಿ ಸಾಕಿ ಸಲಹಿ ಫಲ ಮಾಡಿ ಅದು ಹಾಲನ್ನ ಸಂಘಕ್ಕೆ ಕೊಟ್ಟಾಗ ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ಥಕತೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇನ್ನ ಹಾಲು ಉತ್ಪಾದಕರಿಗೆ ಏನು ಸ್ಟೀಲ್ ಕ್ಯಾನ್ಗಳನ್ನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಮ್ಮ ಸಂಘದ ವತಿಯಿಂದ ಮಾಡಿದ್ದಾರೆ. ಸಪ್ಲಮ್ಮ ದೇವಸ್ಥಾನ ಹೊಸದಾಗಿ ಕಟ್ತಾ ಇದ್ದಾರೆ, ಅದಕ್ಕೂ ಕೂಡ ಒಂದು ಲಕ್ಷ ರೂಪಾಯಿ ಕೊಡುವಂತ ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಇದು ಒಳ್ಳೆ ಕಾರ್ಯಕ್ರಮ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಗುರುದೇವ್.
ನನ್ನ ಪರವಾಗಿ ಬರ್ತಾ ಇದ್ದಾರೆ ಅಣ್ಣನ ಬರ್ತಿಲ್ಲ.
ಕೆಲಸ ಮಾಡ್ತಾ ಇದ್ದೇನೆ ರಂಗಣ್ಣು. ಈ ಅಂಕಣಗೊಂದಿನಲ್ಲಿ ಸುಮಾರು ಡಾಕ್ಟರ್ ಹತ್ರ ಎಂಟು ಕೋಟಿ ಹಣ ತಂದು ಎಲ್ಲ ಡೆವಲಪ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಗಂಗಮ್ಮ ದೇವಸ್ಥಾನಕ್ಕೆ ಇವತ್ತಿನ ದಿವ್ಸ ಸಪ್ಲಮ್ಮ ದೇವಸ್ಥಾನಕ್ಕೆ ಇವತ್ತಿನ ದಿವಸ ಒಂದು ಲಕ್ಷ ರೂಪಾಯಿ ಗೇ
ಮಾಡ್ಬಿಟ್ಟಿದ್ದಾರೆ ದೊಡ್ಡಪ್ಪ. ಸಫಲಂ.
ದೇಣಿಗೆ.
ದೇಣಿಗೆ.
ಗೇಣಿಗೆ ಕೊಡ್ತಾ ಇದ್ದೇವೆ. ಇದನ್ನ ಉಪಯೋಗಿಸ್ಕೊಂಡು ಇನ್ನೂ ಚೆನ್ನಾಗಿ ಮಾಡಲಿ ಅಂತ ನಾನು ಕೋರ್ತೀನಪ್ಪ.
ಓಕೆ.
ಓಕೆ.